ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯು ಮೃತ್ಯೋರ್ನಮಾಮ್ಯಹಂ. ಶ್ರೀ ಕ್ರೋಧಿನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕ್ರೋಧಿನಾಮ ಸಂವತ್ಸರದಲ್ಲಿ ಧನುಸ್ ರಾಶಿಯವರಿಗೆ ಆಗುವ ಫಲ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಧನುಸ್ ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ರಾಜಮನ್ನಣೆ, ರಾಜಗೌರವಗಳ ಯುಗ ಪ್ರಾರಂಭವಾಗಿದೆ. ಧನುಸ್ ರಾಶಿಯವರಿಗೆ ಈ ವರ್ಷದಲ್ಲಿ ಉದ್ಯೋಗದಲ್ಲಿ ಸ್ವಂತ ಪ್ರಯತ್ನದಿಂದ ಪ್ರತಿಭೆಗೆ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಎಫರ್ಟ್ ಎಷ್ಟು ಹಾಕ್ತೀರಿ ನೀವು ಸ್ವಂತವಾಗಿ ಕೆಲಸ ಕಾರ್ಯಗಳಲ್ಲಿ ಅಷ್ಟು ಉತ್ತಮ ಅವಕಾಶಗಳು ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ಮತ್ತು ಧಾರ್ಮಿಕ ಕೆಲಸಗಳಲ್ಲಿ ಭಾಗವಹಿಸ್ತೀರಿ. ದೇವರ ಧರ್ಮಗಳು, ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆ ಅಂತ ಹೇಳ್ತೀನಿ, ಧಾರ್ಮಿಕ ಆಗಲಿ ಧರ್ಮ ಕಾರ್ಯಗಳಾಗಲಿ ಬಂಧುಗಳ ಮನೆಯಲ್ಲಿ ಹಬ್ಬಗಳಲ್ಲಿ ಆಚರಣೆ ಮಾಡಿದ್ರೆ ಒಂದಕ್ಕೊಂದು ಸಂಬಂಧ ಬೆಳ್ಕೊಂಡು ಮತ್ತು ಒಂದಕ್ಕೊಂದು ಬುದ್ಧಿಗಳು ಕೂಡಿ ಬರ್ತದೆ, ಒಂದಕ್ಕೊಂದು ಮಾತು ಸಿಗ್ತದೆ ಜನಕ್ಕೆ, ಎಲ್ಲರಿಂದನೂ ಒಂಥರ ಸ್ನೇಹ ಸಂಪಾದನೆ ಮಾಡುವಂಥ ಚಾನ್ಸ್. ಅದಕ್ಕೆ ನೀವು ಧಾರ್ಮಿಕ ಸಮಾರಂಭಗಳಲ್ಲಿ ಹೋಗ್ರಿ ಅಂತ ಹೇಳ್ತಾರೆ ಉದ್ದೇಶ. ಹೋಗಿ ಬಂದರೆ ಒಳ್ಳೆಯದಾಗ್ತದೆ, ಒಂದು ಗುರುತು ಪರಿಚಯ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ವಿದ್ಯಾಬುದ್ಧಿಗಳಿಂದ ಒಳ್ಳೆ ಹೆಸರು ಸಂಪಾದನೆ ಮಾಡ್ತೀರಿ. ನೀವಿರುವಂಥ ಬುದ್ಧಿಯಿಂದ ವಿದ್ಯೆಯಿಂದ ಒಳ್ಳೆ ಹೆಸರು ಕೀರ್ತಿಗಳು ಬರುವಂಥ ಕಾಲ ಚೆನ್ನಾಗಿದೆ ಈ ವರ್ಷ. ಆದರೆ ಈ ವರ್ಷದಲ್ಲಿ ಏನಾದ್ರು ಹೆಚ್ಚಾಗಿ ಸ್ತ್ರೀಯರ ಮೇಲೆ ಅಧೀನರಾಗಿರ್ತೀರಿ. ಸ್ತ್ರೀಯರ ಅಧೀನ ಜಾಸ್ತಿ ನೀವು ಈ ತಿಂಗಳ ಈ ವರ್ಷದಲ್ಲಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಿರಿ. ಹೇಳೋದಕ್ಕೆಲ್ಲ ಹ್ಞೂ ಅನ್ನೋದು ಬೇಡ. ನಿಮ್ಮ ಬುದ್ಧಿ ನಿಮ್ಮ ಶಕ್ತಿ ನಿಮ್ಮ ಕೈನಾಗಿರಬೇಕು. ಸ್ತ್ರೀಗೆ ಅಧೀನವಾಗಿ ನೀವು ಜಾಸ್ತಿ ಇರಬಾರ್ದು, ನಿಮ್ಮ ಬುದ್ಧಿಯೂ ಇರಬೇಕು. ಯಾಕೆಂದರೆ ಕೆಡವ ಕೆಡಿಸುವಂಥ ಸ್ತ್ರೀಯರು ಇರ್ತಾರೆ, ಬೆಳೆಸುವಂಥ ಸ್ತ್ರೀಯರು ಇರ್ತಾರೆ. ಹಾಗೆ ನಾವು ಬೆಳೆಸುವಂಥ ಸ್ತ್ರೀಯರ ಬುದ್ಧಿ ಕೇಳಬೇಕು ವಿನಃ ಕೆಡಿಸುವಂಥ ಸ್ತ್ರೀಯರ ಬುದ್ಧಿನ ಕೇಳೋಕ್ಕೆ ಹೋಗಬಾರ್ದು. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು, ಒಳ್ಳೆ ವಿ ಐ ಪಿಗಳ ಸ್ನೇಹ ಸಂಬಂಧಗಳು ಕೂಡಿ ಬರ್ತದೆ ನಿಮಗೆ ಈ ವರ್ಷದಲ್ಲಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇದು ಯಾವಾಗಲೂ ಬರೋದಿಲ್ಲ ನಿಮಗೆಲ್ಲ. ಇದು ಇದು ವಿಶೇಷವಾಗಿ ಕೊಡುವಂತಹ ಫಲ ದೇವರು ನಿಮಗೆ. ಯಾಕೆಂದರೆ ನಿಮ್ಮ ಜಾತಕ ಪ್ರಕಾರವಾಗಿ ಆರನೇ ಮನೆ ಗುರು ಕೂತಿರ್ತಾನೆ, ಒಳ್ಳೊಳ್ಳೆ ಸಿಗ್ತಾರೆ, ಒಳ್ಳೊಳ್ಳೆ ವ್ಯಕ್ತಿಗಳ ಸಂಬಂಧ ಸಿಗುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ರಾಜಕೀಯ ಮಾಡಬೇಕು ಅನ್ನೋರಿಗೆ ಒಳ್ಳೆ ಸ್ಥಾನಮಾನಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅದರಲ್ಲೂ ಸಹ ಒಳ್ಳೆ ಬೆಲೆಯನ್ನು ಸಿಗುತ್ತದೆ ನಿಮಗೆ. ನಿಮ್ಮ ಕುಟುಂಬದಲ್ಲಿ ಈ ಸಲ ವಿಶೇಷ ಹೊಸಬರು ಬರುವಂಥ ಚಾನ್ಸಸ್ ಇರ್ತದೆ. ನೀವು ಅಂದ್ಕೊಂಡಿರಲ್ಲ ಇವ್ರು ಬರ್ತಾರೆ ಆಗ ಬರ್ತಾರೆ ಅಂತ. ಸ್ವಂತ ಹೊಸ ಹೊಸ ವ್ಯಕ್ತಿಗಳು ಸಂಬಂಧವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಯಾರ್ಯಾರು ವ್ಯಾಪಾರ ಮಾಡ್ತಾಯಿದ್ದೀರಿ, ವ್ಯವಸಾಯ ಮಾಡ್ತಾಯಿದ್ದೀರಿ, ಕೃಷಿಕರಿದ್ದೀರಿ, ವ್ಯವಹಾರ ಮಾಡ್ತಾಯಿದ್ದೀರಿ, ಅಂಥವರೆಲ್ಲರಿಗೂ ಧನ ಲಾಭಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಯಾವುದೇ ಕಾರಣಕ್ಕೂ ತೊಂದರೆಗಳು ಬರೋದಿಲ್ಲ ಅಲ್ಲಿ. ಮತ್ತು ಎಲ್ಲರಿಂದ ಸಭಾಪೂಜ್ಯ ಅಂತ ಹೆಸರು. ಅಂದ್ರೆ ಸಭಾಪೂಜ್ಯ ಅಂದರೆ ಏನಪ್ಪ ಅಂದರೆ ನೂರು ಜನ ಕೂತಿರಲಿ, ನಿಮ್ಮ ಮಾತಿಗೆ ಬೆಲೆ ಬರ್ತದೆ, ನಿಮ್ಮ ಮಾತಿಗೆ ಗೌರವ ಬರ್ತದೆ. ಅದೇ ಸಭಾಪೂಜ್ಯ ಅಂತ ಹೆಸರು. ಆ ಸಭಾಪೂಜೆ ಸಿಗೋದು ಎಲ್ರಿಗೂ ಸಿಗೋದಿಲ್ಲ, ಓದು ಮಾತ್ರಕ್ಕೆ ಬುದ್ಧಿದ ಮಾತ್ರಕ್ಕೆ ಸಿಗೋದಿಲ್ಲ ನಿಮಗೆಲ್ಲ. ಆ ಯೋಗ ಈ ವರ್ಷದಲ್ಲಿ ಬಂದಿದೆ. ಸಭಾಯೋಗ್ಯ ಪೂಜ್ಯತೆ ಮಾಡ್ತಾರೆ, ಗೌರವವನ್ನು ಕೊಡ್ತಾರೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಉದ್ಯೋಗದಲ್ಲಿ ಪ್ರಗತಿ ಆಗುವಂಥ ಚಾನ್ಸಸ್ಸು ಹಾಗೂ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅದಕ್ಕೇನು ಬೇಕೋ ಪ್ರಯತ್ನವನ್ನು ನೀವು ಮಾಡಿ. ಮತ್ತು ಸ್ವಯಂಕೃತ ಅಪರಾಧಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಂತವಾಗಿ ತೊಂದರೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕೇರ್ಫುಲ್ಲಾಗಿರಿ ಆ ವಿಚಾರಗಳಲ್ಲಿ. ಮತ್ತು ಆರೋಗ್ಯ ಸ್ವಲ್ಪ ಆಗಾಗ ಸ್ವಲ್ಪ ತೊಂದರೆಗಳಾಗ್ತಾ ಇರ್ತದೆ, ಸಣ್ಣ ಪುಟ್ಟ ತೊಂದರೆಗಳು ಬರ್ತಾ ಇರ್ತದೆ. ಮನೆ, ಆಸ್ತಿ, ವಿಶೇಷವಾಗಿ ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಸಂಪಾದನೆ ಮಾಡೇ ಮಾಡಬೇಕಾಗ್ತದೆ ಈ ವರ್ಷ, ಮಾಡಿ. ಮತ್ತು ಪರರಿಗೆ, ಬೇರೆಯವರಿಗೆ ಉಪಕಾರ ಮಾಡುವಂಥ ಬುದ್ಧಿ ಪ್ರಾರಂಭ ಆಗ್ತದೆ ನಿಮಗೆ. ಎಲ್ರಿಗೂ ಅವರು ಸಹಾಯ ಮಾಡೋದು, ಇವರು ಸಹಾಯ ಮಾಡೋಕ್ಕೆ ಹೋಗ್ತೀರಿ, ಮಾಡಿ. ಒಳ್ಳೊಳ್ಳೆ ವ್ಯಕ್ತಿಗಳಿಗೆ ಸಹಾಯ ಕೆಲಸ ಕೊಡಿಸುವುದು, ಒಂದು ಆರೋಗ್ಯ ಸಂಬಂಧಪಟ್ಟ ತಮ್ಮ ಸಹಾಯ ಮಾಡುವಂಥದ್ದು, ಒಳ್ಳೊಳ್ಳೆ ವ್ಯಕ್ತಿ ಪರಿಚಯ ಮಾಡಿಕೊಡುವಂಥದ್ದು, ಇವೆಲ್ಲ ಉಪಕಾರ ಮಾಡ್ತೀರಿ. ಆ ಉಪಕಾರದಿಂದ ನಿಮಗೆ ಒಳ್ಳೆಯ ಹೆಸರನ್ನೇ ಬರ್ತದೆ. ಮತ್ತು ಉದ್ಯೋಗ ಮಾಡೋ ಕಡೆ ನಿಮಗೆ ಮುಂದಾಳತ್ವ ಕೊಡ್ತಾರೆ, ಲೀಡರ್ಶಿಪ್ ಕೊಟ್ಬಿಡ್ತಾರೆ ಈ ಸರಿ. ಅದು ವಿಶೇಷ. ಏನು ವರ್ಕ್ ಮಾಡ್ತಾ ಇರ್ತೀರಿ ಅಲ್ಲಿ ನೀವು ಅಂದ್ಕೊಂಡಿರಲ್ಲ, ಸೊ ಇದಕ್ಕಿಂತ ನೀವು ಮುಂದೆ ಕೂಡಿಸ್ಬಿಡ್ತಾರೆ, ಲೀಡರ್ ಮಾಡಿ ಕೂಡಿಸ್ಬಿಡ್ತಾರೆ. ಅಂದರೆ ಉದ್ಯೋಗದ ಒಳ್ಳೆ ಪದವಿಯನ್ನು ಕೊಡ್ತಾರೆ. ಮತ್ತು ಅನೇಕ ಜನರು ನೀವು ಹೇಳುವಂಥ ಮಾತನ್ನು ಪಾಲಿಸ್ತಾರೆ, ಯಾರು ಅದನ್ನು ತಿರಸ್ಕರಿಸಲ್ಲ. ಹಾಗಾಗಿ ಅದು ಒಳ್ಳೆ ಫಲ. ಮತ್ತು ವಿಜ್ಞಾನ ಹಾಗೂ ಯಾಂತ್ರಿಕಕ್ಕೆ ಮೊದಲಾದ ಉನ್ನತ ಶಿಕ್ಷಣ ಪಡೆಯುವಂಥದ್ದು. ಯಾರ್ಯಾರು ಸೈನ್ಸು ಮಾಡ್ತಿದ್ರಿ, ಇಂಜಿನಿಯರ್ಸು, ಡಾಕ್ಟರ್ಸ್ ಮಾಡಬೇಕಂತಿದ್ದೀರಿ, ಅವರೆಲ್ಲರಿಗೂ ಒಳ್ಳೆಯ ವಿದ್ಯೆ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ಈ ವರ್ಷ. ಮತ್ತು ವ್ಯರ್ಥ ಕಾರ್ಯಗಳಿಗೆ ವ್ಯಯ ಮಾಡೋಕ್ಕೆ ಹೋಗಬೇಡಿ ದುಡ್ಡು ಕಾಸುಗಳನ್ನ ಸ್ವಲ್ಪ. ಏಕೆಂದರೆ ದುಡ್ಡು ಕಾಸುಗಳನ್ನ ಸುಮ್ಮ ಸುಮ್ಮನೆ ಶೋಕಿಗೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತೀರ ಲೈಫು. ದುಡ್ಡು ಕಾಸು ಕೊಡೋದು, ಏನೋ ಶೋಕಿ, ಬೇಡದರ ವಸ್ತು ನಮ್ಮ ಮನೇಲಿ ಹಾಕೋದು, ಬೇಡದರ ವಸ್ತು ಖರ್ಚು ಮಾಡ್ಬೋದು, ಅದು ಉಪಯೋಗನೇ ಇರೋಲ್ಲ. ನಿಮ್ಗೆ ಗೊತ್ತಿದೆ ತಂದಾಗ ವೇಸ್ಟ್ ಅಂತ, ಬಟ್ ಅಂತ ಖರ್ಚು ಮಾಡ್ತೀವಿ. ಇದರಿಂದ ನಿಮಗೆ ಹಣದ ಖರ್ಚು ಹೆಚ್ಚಾಗ್ತದೆ, ಮುಂದೆ ಕಷ್ಟ ಆಗ್ತದೆ. ಹಾಗಾಗಿ ವ್ಯಯ ಮಾಡಬೇಕಾದ್ರೆ ನೋಡ್ಕೊಂಡು ವ್ಯಯ ಮಾಡಿ. ಹಾಗೂ ಈ ವರ್ಷ ಸ್ವಲ್ಪ ನೀವು ಏಕಾಂತ ಪ್ರಿಯರು. ಸೊ ಒಬ್ಬನೇ ಕೂತು ಮಾತಾಡೋದು, ಒಬ್ಬನೇ ಇರೋದಕ್ಕೆ ಪ್ರಯತ್ನ ಮಾಡೋದು, ಒಬ್ಬನೇ ಜಾಸ್ತಿ ವಿಚಾರ ಮಾಡೋದು, ಇವೆಲ್ಲ ಏಕಾಂತ ಮಾಡೋದು. ಮತ್ತು ಕೆಲಸ ಆಲಸ್ಯ ಮಾಡ್ಕೊ, ಸೋಮಾರಿತನ, ಲೇಸಿನೆಸ್ ನಿಮ್ಗೆ ಬಂದುಬಿಟ್ಟಿರುತ್ತೆ. ಆ ಲೇಸಿನೆಸ್ ಕಮ್ಮಿ ಮಾಡಿ ಫಸ್ಟು. ಆಲಸ್ಯವನ್ನು ಬಿಡಬೇಕಾಗ್ತದೆ ಈ ವರ್ಷದಲ್ಲಿ, ಇಲ್ಲಾಂದರೆ ತೊಂದರೆಗಳಾಗ್ತದೆ. ಯಾರ್ಯಾರು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಇದ್ದರೂ ಸ್ವಲ್ಪ ಕೇರ್ಫುಲ್ ಡ್ರೈವಿಂಗ್ ಮಾಡ್ಕೊಂಡು ಹೋಗಿ, ಸ್ವಲ್ಪ ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ, ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳಿ, ಅನುಕೂಲವಾಗ್ತದೆ. ಮತ್ತು ಪ್ರತಿಯೊಂದು ಕೆಲಸವನ್ನು ಯೋಚನೆ ಮಾಡಿ ಮುಂದುವರಿತೀರಿ, ಅದೊಂದು ವಿಶೇಷ ಫಲ ಈ ಸಲ. ಮಾಡಲೋ ಬೇಡವಾ ಆಗತ್ತಲ್ಲ ಒಂದು ಯೋಚನೆ ಮಾಡಿ ಮುಂದುವರಿತೀರಿ, ಅದು ಒಳ್ಳೆಯ ಫಲ ಈಗ ಬರ್ತಾ ಇದೆ ನಿಮಗವೆಲ್ಲ. ಮತ್ತು ಧಾರ್ಮಿಕ ವಿಚಾರದಲ್ಲಿ ಸ್ವಲ್ಪ ಪ್ರಯಾಣ ಆಗ್ತದೆ, ಧಾರ್ಮಿಕ ಕೆಲಸಗಳಲ್ಲಿ ಪ್ರಯಾಣ ಸಿಗ್ತದೆ, ಹೋಗಿ ಬನ್ನಿ, ಅದು ಒಳ್ಳೆಯದು. ಮತ್ತು ಹಿರಿಯರಲ್ಲಿ ಕಲಹ ಮಾಡ್ಕೊಳಕ್ಕೆ ಹೋಗ್ಬೇಡಿ, ದೊಡ್ಡವ್ರು ಏನು ಹೇಳ್ತಾರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಸುಮ್ಮ ಸುಮ್ಮನೆ ಏನೋ ಮಾತಾಡಿ ಜ ದೊಡ್ಡವ್ರ ಹತ್ರ ಜಗಳ ಮಾಡ್ಕೊಂಬಿಟ್ರೆ ಈ ವರ್ಷ ಬಹಳ ಕೆಡಕಾಗುವಂಥ ಜಾಸ್ತಿ ಇರ್ತದೆ. ಮತ್ತು ಧರ್ಮ ಮಾರ್ಗದಲ್ಲಿ ದುಡೀರಿ, ದುಡ್ಡು ಕಾಸು ಬರ್ತದೆ, ಧರ್ಮದಲ್ಲೇ ಹೋಗಿ, ಅನ್ಯಾಯ ದುಡ್ಡಿಗೆ ಹೋಗಬಾರ್ದು. ಮತ್ತು ಸಂಪಾದನೆಯ ಮೇಲೆ ಸ್ವಲ್ಪ ಹೆಚ್ಚು ಗಮನ ಕೊಡಿ, ಎಲ್ಲಿ ಆದಾಯ ಬರ್ತದೆ, ಏನು ವ್ಯವಹಾರ ಮಾಡ್ತೀನಿ ಅದ್ರ ಬಗ್ಗೆ ಹೆಚ್ಚು ನೀವು ಗಮನ ಕೊಡಿ. ಅದು ಬಿಟ್ಟು ಸುಮ್ಮನೆ ಲೇಜಿಯಾಗಿ ಬೇರೆ ಯಾವುದೋ ಕೆಲಸಕ್ಕೆ ಬೇರೆ ವಿಚಾರಗಳಲ್ಲಿ ಕೆಲಸಗಳಲ್ಲಿ ಹೋದರೆ ನಿಮಗೂ ನಷ್ಟ, ಕಾಲನೂ ವೇಸ್ಟ್ ಆಯಿತು, ವ್ಯವಹಾರವೂ ನಷ್ಟ ಆಯಿತು. ಹಾಗಾಗಿ ಯಾವುದ್ಯಾವುದೂ ಪ್ರಯೋಜನ ಬರೋದಿಲ್ಲ. ಸೊ ನೀವು ಸಂಪಾದನೆ ಮಾಡಬೇಕು ಅಂತ ಮುಂದುವರಿರಿ, ಆಟೋಮೆಟಿಕ್ಲಿ ಅನುಕೂಲ ಆಗ್ತದೆ. ಈ ವರ್ಷದಲ್ಲಿ ನಿಮ್ಗೆ ಏನಪ್ಪ ಅಂದರೆ ತೊಂದರೆ ಆಗಿರ್ತಕ್ಕಂಥ ಶನಿ ಶಾಂತಿನ ಮಾಡ್ಕೋಬೇಕಾಗ್ತದೆ. ಶನಿ ಶಾಂತಿ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಕೆಲಸ ಕಾರ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ನಂಬಿಕೆ ದ್ರೋಹಗಳೆಲ್ಲ ಕಡಿಮೆಗಳಾಗ್ತದೆ. ಹಾಗಾಗಿ ಶನಿ ಶಾಂತಿ ಶನಿ ಬರೋದೇ ಆಲಸ್ಯಕ್ಕೆ. ಹಾಗಾಗಿ ಶನಿ ಶಾಂತಿಯನ್ನು ಮಾಡೋದು, ತಿಲದಾನ ಕೊಡುವಂತಹದ್ದು, ವಿಶೇಷವಾಗಿ ಶನಿ ಮನೆ ದೇವಸ್ಥಾನಕ್ಕೆ ಹೋಗಿರುವಂತಹದ್ದು, ಆಂಜನೇಯ ನಮಸ್ಕಾರ ಮಾಡುವಂತಹದ್ದು, ಇವೆಲ್ಲ ಶನಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ಶನಿ ಶಾಂತಿಯನ್ನು ತಪ್ಪದೇ ಧನುಸ್ಸು ರಾಶಿಯವರು ಮಾಡ್ಕೋಬೇಕು. ನಿಮಗೆ ಈ ವರ್ಷದಲ್ಲಿ ಭಾನುವಾರ, ಗುರುವಾರ, ಶನಿವಾರ, ಮಂಗಳವಾರ ಇವೆಲ್ಲ ಶುಭ ವಾರಗಳಾಗಿರ್ತದೆ. ಈ ವಾರಗಳಲ್ಲಿ ಎಲ್ಲ ಕೆಲಸಗಳು ನಿಮಗೆ ಅನುಕೂಲವಾಗ್ತದೆ. ಮತ್ತು ಶುಭ ವರ್ಣ ಬಂದು ಹಳದಿ, ಕೆಂಪು, ಕೇಸರಿ, ತಾಮ್ರ ಕಲರು ಇವೆಲ್ಲವನ್ನು ಯೂಸ್ ಮಾಡ್ಕೋಬೋದು. ಶುಭ ಸಂಖ್ಯೆ ಬಂದು ಒಂದು, ಮೂರು, ಎಂಟು, ಒಂಬತ್ತಾಗಿದೆ. ಈ ದಿನಗಳ ಈ ಶುಭ ಸಂಖ್ಯೆಗಳಾಗಿದೆ. ಶುಭ ದಿನಾಂಕ ಬಂದು ಮೂರು, ಹನ್ನೆರಡು, ಇಪ್ಪತ್ತೊಂದು, ಹದಿನೆಂಟು, ಮೂವತ್ತು ಇವೆಲ್ಲ ಒಳ್ಳೆ ಫಲ ಕೊಡುವಂತಹದ್ದು. ಹಾಗಾಗಿ ಈ ದಿನಗಳನ್ನು ಉಪಯೋಗಿಸ್ಕೊಂಡು ಈ ವರ್ಷದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ನೀವು ಅಭಿವೃದ್ಧಿ ಪಡಿಬೋದು. ಕ್ರೋಧಿನಾಮ ಸಂವತ್ಸರ ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ರಾಜಮನ್ನಣೆ ಗೌರವಗಳು ಬರುವಂಥ ಯೋಗ ಆಗಿದೆ. ಆದ್ದರಿಂದ ವಿಶೇಷ ಫಲವು ಪ್ರಾಪ್ತಿಯಾಗ್ತದೆ ಕ್ರೋಧಿನಾಮ ಸಂವತ್ಸರ. ಹಾಗಾಗಿ ಕ್ರೋಧಿನಾಮ ಸಂವತ್ಸರದಲ್ಲಿ ಹೇಳಿದಂತಹ ಶಾಂತಿನ ಮಾಡ್ಕೊಂಡು ಮುಂದುವರಿರಿ. ನಮಸ್ಕಾರಗಳು.